ಕಾನ್ಸೆಪ್ಟೇ ಬೇರೆ ತರ ಇದೆ. ನಾವು ಅನ್ಕೊಳ್ಳೋದೇ ಒಂದು, ಅಲ್ಲಿ ಆಗೋದೇ ಇನ್ನೊಂದು. ಬಹಳ ಒಳ್ಳೆ ಒಂದು ಸ್ಟೋರಿನ ಡೆವಲಪ್ ಮಾಡಿದ್ದೀರಿ. ಕಡೆಯವರೆಗೂ ಕೂತ್ಕೊಂಡು ಕ್ಲೈಮ್ಯಾಕ್ಸ್ ಆದ್ಮೇಲೆ ಎದ್ದೇಳಕ್ ಮನ್ಸು ಬರಲಿಲ್ಲ, ಅಷ್ಟು ಚೆನ್ನಾಗಿ.
ಸರ್, ಹೇಗಿದೆ ಸಿನಿಮಾ?
ತುಂಬ ಚೆನ್ನಾಗಿದೆ. ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇರ್ತಕ್ಕಂಥ ಮಕ್ಕಳು ಪರಿವರ್ತನೆ ಆಗುವಂಥದ್ದು ಒಳ್ಳೆ ಚಲನಚಿತ್ರ, ಗುಡ್ ಮೆಸೇಜ್, ಎಲ್ಲರೂ ನೋಡಬೇಕಾದಂಥ ಚಿತ್ರ ಇದು.
ಸೇಮ್ ಹೇಳಿದ್ನಲ್ಲ, ಪೇರೆಂಟ್ಸು ಅರ್ಥ ಮಾಡ್ಕೋಬೇಕು, ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅಂತ ಸಂಸ್ಕೃತಿ ಸಂಪ್ರದಾಯ ಹೇಳ್ಕೊಡ್ಬೇಕು ಅಷ್ಟೆ. ಚೆನ್ನಾಗಿದೆ ಫಿಲಿಮ್.
ಚೆನ್ನಾಗಿದೆ ಮೂವಿ. ಈಗಿನ ಪೀಳಿಗೆ ಯಾವ ರೀತಿ ಒಂದು ಕೇರ್ ತೊಗೋಬೇಕು ಅಂತ ಅಂದ್ಬಿಟ್ಟು, ಅದು ಅಲ್ಲದೆ ಮುಂದೆ ಆಗುವಂಥದ್ದು ಏನಿದೆ ಇವಾಗಲೇ ನೋಡ್ಕೊಂಡು ಸರಿಪಡಿಸ್ಕೊಳ್ಳೋದು ಚೆನ್ನಾಗಿದೆ. ಇದರಲ್ಲಿ ಇದು is different concept and it's 2.5 hours. ನಮಗೆ ಹೇಗೆ ಟೈಮ್ ಹೋಯ್ತು ಅಂತ ಗೊತ್ತಾಗಲ್ಲ. ಯಾಕಂದರೆ ಇವಾಗ ನಾವು ಏನು ನೋಡ್ತಾ ಇದ್ದೀವಿ ಜನ, ಅದೇ ನಡೀತಾ ಇರೋದು ಇವಾಗ. ಅದನ್ನು ನಮ್ಮ ಭಾಳ ಚೆನ್ನಾಗಿ ತೋರಿಸಿದ್ದಾರೆ ಅದನ್ನು. It's very nice and all the best for the ವಿದ್ಯಾರ್ಥಿ ವಿದ್ಯಾರ್ಥಿನಿಯರು.
ತುಂಬಾ ಖುಷಿ ಅನಿಸ್ತು. ಆಮೇಲೆ ಪರ್ಟಿಕ್ಯುಲರ್ಲಿ ಹಾಡುಗಳು, ಆ ಒಂದು ಇದೇನಿದೆಯಲ್ಲ, ಹಾಡುಗಳೆಲ್ಲ ಭಾಳ ವಿನೂತನವಾಗಿತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಬೇರೆ ಬೇರೆ ದೊಡ್ಡ ದೊಡ್ಡ ಬಡ್ಜೆಟ್ ಇರುವಂಥ ಒಂದು ಫಿಲಮ್ ನೋಡಿದ್ದೀನಿ, ಆದರೆ ಈ ಒಂದು ಸ್ಮಾಲ್ ಬಡ್ಜೆಟಲ್ಲಿ ಮಾಡಿರುವಂಥ ಒಂದು ಟೆಕ್ನಿಕ್ ಇದೆಯಲ್ಲ, ಆ ಗ್ರಾಫಿಕ್ಸ್ ನಿಜವಾಗಿ ಖುಷಿ ಅನಿಸ್ತು. ಇದು ಇನ್ನು ಮುಂದಿನ ಫಿಲಮ್ನೊಳಗೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕಾಲೇಜಿನ ಹುಡುಗರ ಎಲ್ಲ ಹುಡುಗರು ಈ ಒಂದು ಟೆಕ್ನಿಕಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. Wish all the best.
ಭಾಳ ಚೆನ್ನಾಗಿದೆ, ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇದರಿಂದ ಪೇರೆಂಟ್ಸು, ಸ್ಟೂಡೆಂಟ್ಸು, ಯಂಗ್ಸ್ಟರ್ಸು ಕಲಿಯುವಂಥ ಸಾಕಷ್ಟು ವಿಚಾರಗಳಿದೆ. ಈ ಸೋಷಿಯಲ್ ಮೀಡಿಯಾ, ಮೊಬೈಲಿಂದ ಹೇಗೆ ಮಕ್ಕಳು ಕೆಟ್ಟೋಗ್ತಾರೆ ಅನ್ನೋದು, ಆಮೇಲೆ parents control on their own children ಹೇಗಿರಬೇಕು ಅನ್ನೋದು ತಿಳಿಸೋ ಅಂಥ ಒಂದು ಸಿನಿಮಾ.
ಅದ್ರ ಜೊತೆಗೆ education society also, schools, colleges ಎಲ್ಲನೂ ಪಾರ್ಟಿಸಿಪೇಷನ್ ಇದೆ ಮಕ್ಕಳದ ಒಂದು ಬೆಳವಣಿಗೆಯಲ್ಲಿ. ಪೇರೆಂಟ್ಸ್ ಜೊತೆಗೆ ನಮ್ಮ ಟೀಚರ್ಸು ಎಲ್ಲರೂ ಗಮನಿಸ್ಬೇಕು ಮಕ್ಕಳನ್ನ, ಯಾವ ಥರ ಮಕ್ಕಳು ಬೆಳೀತಾ ಇದ್ದಾರೆ ಅನ್ನೋದನ್ನು. ಯಾವ ಮೆಸೇಜು ಈ ಸಿನಿಮಾದಲ್ಲಿದೆ. ಭಾಳ ಚೆನ್ನಾಗಿದೆ movie, very good movie.
Very good movie with a good message. Everybody has to see this movie.
ಬರೀ ನೋಡೋದೊಂದೇ ಅಲ್ಲ, ತುಂಬ ಇದೆ ಕಲ್ತ್ಕೊಳ್ಳೋ ಅಂಥದ್ದು.
ಕಲ್ತ್ಕೊಳ್ಳೋ ಅಂಥದ್ದು.
ದೊಡ್ಡೋರ್ಗಾಗಲಿ ಚಿಕ್ಕೋರ್ಗಾಗಲಿ ಕಲ್ತ್ಕೊಳ್ಳೋ ಅಂಥದ್ದಿದೆ. ಇದನ್ನು ನೋಡಿ ಕಲೀಲೂಬೇಕು, ಬರೀ ನೋಡೋದಲ್ಲ.
Thank you.
ಚಲ ಸಿನಿಮಾ ಇದು. ಕರ್ನಾಟಕದ 174 ಚಿತ್ರಮಂದಿರಗಳಲ್ಲಿ ಇದನ್ನು ತರ್ತಾ ಇದ್ದೀವಿ. ನೀವು ನಿಮ್ಮ ಯಂಗ್ಸ್ಟರ್ಸ್ನ ಕತೆ ಹೊಂದಿರತಕ್ಕಂಥ ಈ ಚಿತ್ರ ನೀವು ಚಿತ್ರಮಂದಿರದಲ್ಲಿ ನೋಡಬೇಕು. ಎಂಟರ್ಟೈನ್ಮೆಂಟ್ ಇದೆ, ನಿಮ್ಮ ಕತೆ ಇದೆ, ನಿಮ್ಮ ಜೀವನದಲ್ಲಿ ಆಗು ಹೋಗುವ ಮೊಬೈಲಿನ ಕತೆ ಇದೆ, ನಿಮ್ಮ ಜೀವನದಲ್ಲಿ ಆಗುವ ಡಿಜಿಟಲ್ ಕತೆ ಇದೆ. ನೀವೇನು ಈಗ ಟಿವಿಯಲ್ಲಿ ನೋಡ್ತಾ ಇದ್ದೀರಾ, ಪೆನ್ ಡ್ರೈವು, ಬ್ಲ್ಯಾಕ್ ಮೇಲು ಎಲ್ಲವನ್ನೂ ಹೊಂದಿರತಕ್ಕಂಥ ಈ ಚಿತ್ರ ಇದು. ಬಂದು ನೋಡಿ. ಇದು ವಿದ್ಯಾರ್ಥಿ ವಿದ್ಯಾರ್ಥಿನಿ ನಾಳೆ 19ನೇ ತಾರೀಕು ಜುಲೈ 2024ಕ್ಕೆ ಕರ್ನಾಟಕ ರಾಜ್ಯಾದ್ಯಂತ ಬರ್ತಾ ಇದೆ. ಇದು ನನ್ನ ಮೊದಲನೇ ಚಿತ್ರ. ದಯವಿಟ್ಟು ಪ್ರೋತ್ಸಾಹಿಸಿ, ಆಶೀರ್ವದಿಸಿ. ಜೈ ಹಿಂದ್, ವಂದೇ ಮಾತರಂ.
ವಿಭಿನ್ನವಾದಂಥ ಕತೆ ಹೊಂದಿರುವಂತಹ ಒಂದು ವಿಶೇಷವಾದ ಸಿನಿಮಾ ನಾಳೆ ರಾಜ್ಯಾದ್ಯಂತ ಜುಲೈ 19ನೇ ತಾರೀಕು ರಿಲೀಸ್ ಆಗ್ತಿದೆ. ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಿತ್ರಮಂದಿರಕ್ಕೆ ಬರಬೇಕು, ಈ ಸಿನಿಮಾನ ನೋಡಬೇಕು. ಮುಖ್ಯವಾಗಿ ಅರುಣ್ ಅಮುಕ್ತ ಅವರು ಹೊಸ ನಿರ್ದೇಶಕರು, ಅದಕ್ಕೆ ತಕ್ಕನಾಗಿ ಒಳ್ಳೆಯ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. ತುಂಬ ಪ್ಯಾಷನೇಟ್ ಪ್ರೊಡ್ಯೂಸರ್ಸ್ ಅಂತ ಹೇಳ್ಬೋದು. ವಿಶೇಷವಾದಂಥ ಒಂದು ಸಿನಿಮಾ ಆಗಿದೆ. ಇದೊಂದು ಮೆಸೇಜ್ ಇದೆ ಇದಕ್ಕೆ. ನಿಜವಾಗ್ಲೂ ಇವತ್ತಿನ ಯುವ ಪೀಳಿಗೆ ಇವತ್ತು ಈ ಗ್ಯಾಡ್ಜೆಟ್ಸ್ ಯುಗದಲ್ಲಿ ಏನೇನು ತಪ್ಪುಗಳಾಗ್ತವೆ, ಅದರಿಂದ ಹೊರಗೆ ಬರೋದು ಹೇಗೆ ಅನ್ನೋ ಒಂದು ವಿಶೇಷವಾದ ಕಥಾಹಂದರವನ್ನು ಇಟ್ಕೊಂಡು ಮಾಡಿದಂಥ ವಿಶೇಷ ಸಿನಿಮಾ. ಖಂಡಿತ ಇದು ಸಮಾಜವನ್ನು ಬದಲಾಯಿಸುವ ನಿಟ್ಟಿನಲ್ಲಿ, ಸಮಾಜದಲ್ಲಿ ಇವತ್ತು ಏನಿದೆ, ನಮ್ಮ ಮೊಬೈಲಿಂದ ಏನೇನು ಆಗ್ತಿದೆ ಅನಾಹುತಗಳು, ಅದರಿಂದ ಹೊರಬರೋದಕ್ಕೆ ಒಂದು ವಿಶೇಷವಾದ ಸಂದೇಶವನ್ನು ಕೊಟ್ಟು ಎಲ್ಲರನ್ನ ಮಂತ್ರಮುಗ್ಧನಾಗಿಸುವಂತಹ ಒಂದು ವಿಶೇಷ ಸಿನಿಮಾ ಮಾಡಿದ್ದಾರೆ. ಖಂಡಿತ ಇದು ನಿಮ್ಮೆಲ್ಲರಿಗೂ ಮುಟ್ಟತ್ತೆ. ನೀವು ಬಂದು ಇದನ್ನು ಸಕ್ಸಸ್ ಮಾಡ್ತೀರಾ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಒಳ್ಳೆದಾಗಲಿ. Thank you so much.
ಒಳ್ಳೆ ಮೆಸೇಜ್ ಇದೆ ಸರ್. ಎಲ್ಲ ಪೇರೆಂಟ್ಸ್ ಇದಂಥ ಒಂದು ಒಳ್ಳೆ ಮೆಸೇಜ್ನ ನೋಡೋ ಅಂಥದ್ದಿದೆ. ಒಳ್ಳೆ ಕತೆ ಇದೆ, ಒಳ್ಳೆ ಆ್ಯಕ್ಟಿಂಗ್ ಇದೆ. ಮಕ್ಕಳನ್ನ ತಂದೆ ತಾಯಿ ಆದಂಥವ್ರು ಹೇಗೆ ಬೆಳೆಸ್ಬೇಕು, ಏನು ಅವ್ರಿಗೆಲ್ಲ ಅನುಕೂಲ, ನಾವು ಕೇಳಕ್ಕೆ ಮುಂಚೆನೇ ನಾವೆಲ್ಲ ಅನುಕೂಲ ಮಾಡಿಕೊಟ್ಬಿಡ್ತೀವಿ. ಸೊ ಅದು ಕೊಟ್ಟರೆ ಏನು ಒಳ್ಳೆಯದು, ಕೊಡದೇ ಇದ್ದರೆ ಏನು, ಅದೊಂದು ನಮಗೆ ತುಂಬ ಚೆನ್ನಾಗಿ ಪೇರೆಂಟ್ಸ್ಗೆ ಅರ್ಥ ಆಗುತ್ತೆ ಈ ಮೂವಿಯಿಂದ. ಸೊ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿದೆ. ಎಲ್ಲರೂ ಪೇರೆಂಟ್ಸು ಫ್ಯಾಮ್ಲಿ ಸಮೇತ ಬಂದು ನೋಡೋ ಅಂಥ ಮೂವಿ ಇದು.
ಅದೇ ಹೌದು, ಒಂದು ಇವಾಗ ಹೆಂಗೆ ಸ್ಟೂಡೆಂಟ್ಸ್ದು ಹೆಂಗ್ ಮೆಂಟಾಲಿಟಿ ಇರುತ್ತೆ ಅದನ್ನ ತೋರಿಸಿದ್ದಾರೆ, ಹೆಂಗ್ ಬುದ್ಧಿ ಕಲಿಬೇಕು ಅಂತ. ಚೆನ್ನಾಗಿತ್ತು.
ಸರ್, ನನಗೆ ಮಾತೇ ಹೊರಳ್ತಾ ಇಲ್ಲ ಸರ್. ನನಗೆ ತುಂಬ ನರ್ವಸ್ ಆಗಿದೆ ಆ್ಯಕ್ಚುಲಿ. ನಾನು ದುಬೈಲಿ ಒಂದು ಶೋ ಆಗಿದ್ರು ಕೂಡ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವ ಥರ ಇರುತ್ತೆ ರೆಸ್ಪಾನ್ಸ್ ಅಂತ ತುಂಬ ತುಂಬ ಒಂದು ಕಾತುರದಿಂದ ಕಾಯ್ತಾ ಇದ್ದೆ. ಬಟ್ ಇವತ್ತು ನನಗೆ ಮನಸ್ಸು ತುಂಬ ಹಗುರ ಆಗಿದೆ. ಈಗ ಎಲ್ಲ ಪೇರೆಂಟ್ಸು, I mean ಎಲ್ಲ ತುಂಬ ಖುಷಿ ಪಡ್ತಾ ಇದ್ದಾರೆ ಬಂದಂಥ ಎಲ್ಲ ಆಡಿಯನ್ಸನ್ನು. ಖಂಡಿತವಾಗ್ಲೂ ಇದು ಪೇರೆಂಟ್ಸ್ ಮಕ್ಕಳನ್ನ ಕರ್ಕೊಂಡು ಬಂದು ನಾವು ಸಿನಿಮಾ ಥಿಯೇಟ್ರಲ್ಲಿ ತೋರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ನಮ್ಮ ಮೊದಲನೇ ಗೆಲುವು ಅಂತ ಹೇಳಕ್ ಇಷ್ಟಪಡ್ತೀನಿ. ಅರುಣ ಮುಕ್ತ ಅವರು ಅವರ ಸ್ಕ್ರಿಪ್ಟಲ್ಲಿ ಗೆದ್ದಿದ್ದಾರೆ ಆ್ಯಂಡ್ ನನ್ನ ಆ್ಯಕ್ಟಿಂಗ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. I am feeling so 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 relaxed and happy. ಇನ್ನೊಂದು 10 ಪಟ್ಟು ಎನರ್ಜಿ ಜಾಸ್ತಿ ಆಗಿದೆ ಇವತ್ತು ನನಗೆ. ಇನ್ನೊಂದಷ್ಟು ಹೊಸ ಸಿನಿಮಾಗಳು, ಹೊಸ ಕತೆಗಳು, ಅದ್ರ ಮುಖಾಂತರ ನಿಮ್ಮ ಮುಂದೆ ಮತ್ತೆ ಫುಲ್ ಫ್ಲೆಜ್ಡ್ ಹೀರೋ ಆಗಿ, ಆಮೇಲೆ ನಾಯಕ ನಟನಾಗಿ ನಿಮ್ಮ ಮುಂದೆ ಸದ್ಯದಲ್ಲೇ ಬರ್ತೀನಿ. ದಯವಿಟ್ಟು ಎಲ್ಲರೂ ನಾಳೆನೆ ಅಂದರೆ ಜುಲೈ 19ನೇ ತಾರೀಕು ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಿನಿಮಾ ರಾಜ್ಯಾದ್ಯಂತ 141 ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಇದು ಹೊಸಬರಿಗೆ ಅಂದರೆ ಹೊಸ ಸಿನಿಮಾ ತಂಡಕ್ಕೆ ಸಿಕ್ಕಿರುವಂಥ ಮೊದಲನೇ ಗೆಲುವು. ನಾವೆಲ್ಲ ಇತ್ತೀಚಿನ ದಿನಗಳಲ್ಲಿ ನಾವು ನ್ಯೂಸಲ್ಲಿ ಏನು ನೋಡ್ತಾ ಇದ್ವಿ, I mean cine ನ್ಯೂಸಲ್ಲಿ ಏನು ನೋಡ್ತಾ ಇದ್ವಿ ಅಂದರೆ ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ ಅಂತ. ನಮಗೆ ಇಷ್ಟು ಥಿಯೇಟರ್ ದಕ್ಕಿರೋದೇ ನಾವು ಒಂದು ಮೊದಲನೇ ಗೆಲುವಿನ ಹೆಜ್ಜೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆಮೇಲೆ ಇದರಲ್ಲಿ ಏನಂದ್ರೆ ಮುಖ್ಯವಾಗಿ ತಂದೆ ತಾಯಿ ಜೊತೆ ಮಕ್ಕಳು ಖಂಡಿತ ನೋಡಬೇಕಾದಂಥ ಸಿನಿಮಾ ಇದು. ಹೇಳಬೇಕಂದ್ರೆ ಭಾಳನೇ ಚೆನ್ನಾಗಿ ಬಂದಿದೆ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಅಂತೂ ಅದ್ಭುತವಾಗಿದೆ. ಎಲ್ಲರೂ ಆಮೇಲೆ ಹೆಂಗೆ ಆರ್ಟಿಸ್ಟ್ಗಳು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿತ್ತು ಪಿಕ್ಚರು. ಯಂಗ್ಸ್ಟರ್ಸ್ ಎಲ್ಲರೂ ಸೇರಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. I feel personally that industry ಅವ್ರದ್ದು ಹೆಗಲ್ ಮೇಲಿದೆ. ಹಿಂಗೆ ಮುಂದೆ ಕೆಲಸ ಮಾಡಿಕೊಂಡು ಇಂಡಸ್ಟ್ರಿನ ಪಿಕಪ್ ಮಾಡಿಕೊಂಡು ಹೋಗಬೇಕು ಅಂತ I wish. Oh, of course, ನಾವು ಇದರಲ್ಲಿ ಆ್ಯನಿಮೇಷನ್ ಮಾಡಿದ್ದೀವಿ. ನಮ್ದು ಆ್ಯನಿಮೇಷನ್ ಸ್ಟುಡಿಯೋ ಇದೆ. We do gaming animation and cinema TV animation. So ಇಂಡಸ್ಟ್ರಿಗೆ ಏನಾದ್ರು ಹೊಸ ತೊಗೊಂಬರೋಣ ಅಂತ ಐಡಿಯಾ ಮಾಡಿದ್ದೀವಿ ಸಿನಿಮಾಗೆ.
ನೋಡಿದೆ, ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿ ರಿವ್ಯೂಸ್ ಬಂದಿದೆ. ಎಲ್ಲರೂ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದರು. ತುಂಬ ಖುಷಿ ಆಯಿತು. ನಾಳೆ ಜುಲೈ 19 ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನೀವೆಲ್ಲರೂ ನೋಡಿ ಪ್ರೋತ್ಸಾಹಿಸಿ. Thank you.
Was absolutely excellent. I think it had a lovely message, and it's very important for the youth of today to watch it. It has a wonderful message, so parents should bring the children along to watch this movie. I absolutely enjoyed it, and I really, really hope that everyone comes and enjoys it as well. Thank you.
ಒಂದು ಒಳ್ಳೆ ಮೆಸೇಜ್ ಇದೆ. ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಮೂವಿ. ಒಂದು ಎಲ್ಲ ಈಗಿನ ಜನ್ರೇಷನ್ ಎಲ್ಲ ಮೊಬೈಲ್ ಯಾವ್ಯಾವ ಥರ ಯೂಸ್ ಮಾಡ್ತಾರೆ, ಹೇಗೆಲ್ಲ ಹುಷಾರಾಗಿ ಯೂಸ್ ಮಾಡ್ಬೇಕು ಅನ್ನೋದು ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಬಂದು ಥಿಯೇಟರ್ಗೆ ಮೂವಿ ನೋಡಿ. Thank you so much.
ಖುಷಿ ಆಯಿತು. ಇನ್ನು ಸಕ್ಸಸ್ ಆಗುತ್ತೆ ಅಂತ ಗ್ಯಾರಂಟಿ ಇದೆ. ಚೆನ್ನಾಗಿದೆ. chandanshetty ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಂಟ್ರೋಲ್ ಆದಮೇಲೆ ಗೊತ್ತೇ ಆಗಲ್ಲ, ಸಸ್ಪೆನ್ಸ್ ಎಲ್ಲ ಎಲ್ಲೂ ಫುಲ್ಲು.